ಯಾರು ನಿಮ್ಮ ಓನರ್?
ಬನ್ನಿ ಸರ್.
ಅಯ್ಯಯ್ಯೋ, ಬಂದ್ಬಿಟ್ರಾ? ಏನಪ್ಪ ಮಾಡೋದು?
ಏನು ಸರ್?
ಜಾಜಿಯಲ್ಲಿ?
ಗೊತ್ತಿಲ್ಲ ಸರ್.
ಮರ್ಯಾದೆಯಿಂದ ಹೇಳ್ಬಿಡು, ಇಲ್ಲಾಂದ್ರೆ ನಿನ್ನ ನಿನ್ನ ಮಗಳನ್ನ ಸ್ಟೇಷನಲ್ಲಿ ಕೂರಿಸ್ಬಿಡ್ತೀನಿ.
ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ವೋ ಅಥವಾ ಗೊತ್ತಿಲ್ಲ ಅಂತ ನಾಟಕ ಮಾಡ್ತಾ ಇದೆಯೋ?
ಕೇಳೋ ರೀತಿಲಿ ಕೇಳೋದಾ ಸರ್?
ಅವನ ಬಗ್ಗೆ ಏನಾದರೂ ಗೊತ್ತಾದ್ರೂ ಮೊದಲು ಸ್ಟೇಷನಿಗೆ ಫೋನ್ ಮಾಡಿ ಹೇಳು.
ಸರಿ ಸರ್.
ಸರಿ ಸರಿ, ನಾನು ನೋಡ್ಕೋತೀನಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಅಲ್ಲ, ನೀನು ಯಾಕೆ ಈ ಯೂನಿಫಾರ್ಮ್ ಹಾಕೊಂಡು ಓಡಾಡ್ತೀಯಾ? ಮೀಡಿಯಾಗಿಷ್ಟು ಸಾಕಣಯ್ಯ. ಸರ್ಕಾರದ ಮೇಲೆ ಆರೋಪ ಮಾಡೋದಕ್ಕೆ. ಆಡಳಿತ ಪಕ್ಷ ಸರಿಯಾಗಿ ಸರ್ಕಾರ ನಡೆಸ್ತಿಲ್ಲ ಅಂತ ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ಕೆಂಡ ಕಾರ್ತಿರ್ತಾರೆ.
ಅವನ ಹಿಂದೆನೆ ಪೊಲೀಸರು ಇದ್ದಾರೆ ಸರ್, ಆದಷ್ಟು ಬೇಗ ಸಿಗ್ತಾನೆ.
ನೀವು ನಿಮ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಪಕ್ಷನ ಹಾಳು ಮಾಡ್ತಾ ಇದ್ದೀರಾ ಹಾ, ಹೀಗೆ ಸಾರಿ ಅಂತ ಹೇಳೋದ್ರಲ್ಲೇ ಕೆಲಸ ಮುಗಿಸ್ಬಿಡ್ತೀಯ.
ಸರ್.
ಇದು ಎಲ್ಲದಕ್ಕೂ ಉತ್ತರ ಕೊಡೋನು ನಾನು. ವಿತಿನ್ 24 ಅವರ್ಸ್ ಕೊಲೆಗಾರನ ಕಂಡು ಹಿಡ್ದಿಲ್ಲ ಅಂದ್ರೆ ನಿನ್ ತಲೆ ಮೇಲೆ ಟೋಪಿ ಇರೋದಿಲ್ಲ, ಅರ್ಥ ಆಯ್ತಾ?
ಸರ್.
ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಸುಮ್ಮನೆ ಹೇಳ್ತಾರೆ, ಯಾವುದು ನಡೆಯೋ ಥರ ಇಲ್ಲ ಇಲ್ಲಿ.
ಸ್ವಲ್ಪ ಕುಡಿಯೋದಕ್ಕೆ ನೀರು ಕೊಡ್ತೀರಾ?
ಏ, ಇವನೇ ತಾನೇ ಆ ಕೊಲೆ ಕೇಸೇನೋ ಮಾಡಿರೋನು? ನೀನು ನ್ಯೂಸ್ ನೋಡ್ಲಿಲ್ವಾ?
ಅವನ ಥರನೇ ಇದ್ದಾನೆ.
ಏ, ಇವನೇ ಕಣೋದು.
ಅಮ್ಮ, ಇವನೇ ಆ ಬಿಸ್ನೆಸ್ ಮ್ಯಾನ್ನ ಕೊಲೆ ಮಾಡ್ದವನು.
ಅವನ್ನ ಕರ್ಕೊಂಡು ಹೋಗದೆ ಹೋಗೋದೇ ಬೇಡ
ಸರ್. ಖಂಡಿತ ಅವನು ಏರಿಯಾ ಬಿಟ್ಟು ಹೋಗಿರಲ್ಲ ಸರ್.
ನೀವುಗಳು ಆಪ ಚೆಕ್ ಮಾಡಿ, ನೀವಿಬ್ರು ಈ ಕಡೆ ಹೋಗಿ.
ಸರಿ ಸರ್.
ಇವನು ಸಿಗ್ಬೇಕು ನಮ್ಮ ಕೈಗೆ. ನೋಡಿ.
ಗಡ್ಡ ಇದ್ದವನು ಯಾರಾದರೂ ಬಂದಿದ್ನಾ?
ಆ ಕಡೆ ಓಡೋಗೋದನ್ನ ನೋಡ್ದೆ.
ಬನ್ನಿ.
ನೀವೆಲ್ಲ ಹೋಗಿ ಯಾವ್ದಾದ್ರು ಸೆಕ್ಯೂರಿಟಿ ಕೆಲಸ ಮಾಡಿ. ಒಂದು ಅಪರಾಧಿನ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ ಅಂದ್ಮೇಲೆ ನಿಮ್ಗೆ ಯಾಕ್ರಿ ಈ ಕೆಲಸ ಎಲ್ಲ? ನಿಸ್ಸಾರ್ ಅಲ್ಲೇ ಇದ್ದಾರಾ? ಫೋನ್ ಕೊಡಿ ಅವ್ರಿಗೆ. ನಿಸ್ಸಾರ್, ನಾನೀಗ್ಲೇ ಬರ್ತಿದ್ದೀನಿ. ಲಾಯಕಾಡಿ ಏರಿಯಾ ಕಡೆ ಹೋದ್ರಾ? ಬಿಡಬೇಡಿ ಅವನ್ನ. ಆದಷ್ಟು ಬೇಗ ಕಸ್ಟಡಿಗೆ ತಗೋಬೇಕು. ಓಕೆ?
ನೀವಿಬ್ರು ಇಲ್ಲೇ ಇದ್ದು ಸೆಕ್ಯೂರಿಟಿ ಕೊಡಿ ಸರ್. ಮೇಡಮ್,
ರೀ, ನೀವೆಲ್ಲ ಯಾಕ್ರಿ ಇದ್ದೀರಾ?
ಅದು
ನೀವು ಮಾಡೋ ಕೆಲ್ಸಕ್ಕೆ ಮೇಲಧಿಕಾರಿಗಳಿಂದ ನಾನ್ ಮಾತು ಕೇಳ್ಬೇಕು. ಬಾಯ್ ಬಿಟ್ಟು ಮಾತಾಡ್ರಿ.
ಅದು
ಬೊಂಬೆ ತರ ನಿಂತ್ಕೊಳ್ದೆ ಬೇಗ ಅವನನ್ನ ಹಿಡಿಯೋ ದಾರಿ ನೋಡಿ.
ಮೇಡಮ್.
ಹಗಲಲಿ ಹಿಂಬರುವುದು ಎಂಬ ಭಯದಲ್ಲಿ ನಡುಕವು ಯಾರಿರುವರು ಎಂದು ನನಗೆ. ಹಗಲಲಿ ಹಿಂಬರುವುದು ಎಂಬ ಭಯದಲ್ಲಿ ನಡುಕವು ಯಾರಿರುವರು ಎಂದು ನನಗೆ. ವಿಧಿಯೊಡನೆ ಈ ಆಟವು ನಿನಗೆ ತರವೇ, ನೀ ಎಲ್ಲಿವರೆಗೆ ಹೀಗೆ ಅಡಗಿ ಕೂರುವೆ?
ವಿಧಿಯೊಡನೆ ಈ ಆಟವು ನಿನಗೆ ತರವೇ? ನೀ ಎಲ್ಲಿವರೆಗೆ ಹೀಗೆ ಅಡಗಿ ಕೂರುವೆ?
ಸರ್, ಈಗಾಗಲೇ ತುಂಬ ತಡ ಆಗಿದೆ. ಇನ್ಮೇಲೆ ಇಲ್ಲಿ ಹುಡ್ಕೋದು ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ.
ನಾಳೆ ಬೆಳಗ್ಗೆ ಇನ್ನೂ ಪೊಲೀಸ್ ಫೋರ್ಸ್ನ ಕರೆಸಿ ಸರ್ಚ್ ಮಾಡೋಣ.
ಅದೇ ಒಳ್ಳೇದು ಸರ್.
ಅಯ್ಯಪ್ಪ, ಇದ್ದದ್ ಕೆಲಸನೂ ಕಳ್ಕೊಂಡು ಮೊಬೈಲಲ್ಲಿ ಗೇಮ್ ಆಡ್ತಾ ಕೂತಿದ್ದ ನೋಡಿ.
ಟೀಚರ್ ಏನು ಹೇಳಿದ್ದಾರೆ ಅದನ್ನು ನನ್ನ ಹತ್ರ ಹೇಳಿ. ಬೆಳಗ್ಗೆನೆ ಹೋಗಬೇಕು.
ಹ್ಞೂ, ಇಲ್ಲಿ ನೋಡು, ನಾಳೆ ನೀನು ಹೋಗಿ ಆ ಟೀಚರ್ನ ನೋಡಬೇಕು.
ಹ್ಞೂ,
ಒಂದ್ ಗಂಟೆಯಿಂದ ಊಟಕ್ಕೆ ಕರೀತಾ ಇದ್ದೀನಿ.
ಅದು ಕೈಯಲ್ಲಿರೋವರೆಗೂ ಅವ್ನು ತಿನ್ನಲ್ಲ ಬಿಡು.
ಹಾಂ, ಕೆಲಸ ಮಾಡ್ತಾ ಇದ್ದೀರಾ?
ಟೀಚರ್, ಒಳ್ಳೇದೇ ಆಯಿತು, ಇದನ್ನು ಕತ್ತರಿಸ್ಬಿಟ್ಟು ದುಡ್ಡು ಬರೋ ಥರ ಮಾಡ್ಕೊಳ್ಳಿಲ್ವಲ್ಲ. ಈಗ ರಬ್ಬರ್ಗೆ ಒಳ್ಳೆ ರೇಟು.
ನೀನೇ ಅಲ್ವೇನಪ್ಪ ಇದನ್ನೆಲ್ಲ ಕತ್ತರಿಸ್ಬಿಟ್ಟು ಬೇರೆ ಏನಾದರೂ ಮಾಡೋಣ ಅಂದಿದ್ದು? ಬಾಳೆ ಗಿಡ ಏನಾದರೂ ನೆಡೋಣ ಅಂದ್ಯಲ್ಲ. ನಾ ಇದನ್ನೆಲ್ಲ ಕತ್ತರಿಸಿ ದುಡ್ಡು ಮಾಡ್ಕೊಂಡಿದ್ದಿದ್ರೆ ನೀನೆಲ್ಲಿ ಕೆಲಸ ಮಾಡ್ತಿದ್ದೆ?
ಹ್ಞೂ, ಏನಾ ಇವಾಗ ಎದ್ದು ಬರ್ತಾ ಇದೀಯಾ?
ಮಲಗಿದ್ದೆಪ್ಪ.
ಹಾಂ, ರಾತ್ರಿಲಿ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋದಲ್ಲ, ನಿದ್ರೆ ಮಾಡಬೇಕು.
ಏ ಸಾಕು ನಿಲ್ಸಯ್ಯ, ನೀನು ಬೇರೆ.
ಹಾಂ, ನಿಲ್ಲಿಸ್ತೀನಿ.
ನೀನು ಬಾರಪ್ಪ. ನನ್ನ ಫ್ರೆಂಡು ಸೈಯದ್ ಅಲಿ ಅಂತ ಒಬ್ರಿದ್ದಾರೆ, ಈಗಷ್ಟೇ ಹೊಸ ಬಿಸ್ನೆಸ್ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ
ನಿನಗೆ ಕೆಲಸ ಬೇಕು ಅಂತ ಅವ್ರ ಹತ್ರ ಹೇಳಿದ್ದೆ, ನೀನು ಹೋಗಿ ಅವ್ರನ್ನ ಮೀಟ್ ಮಾಡು.
ನಾನು ಹೋಗ್ತೀನಿ ಮೇಷ್ಟ್ರೆ. ಅಪ್ಪ ಯಾವಾಗಲೂ ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ಬೈತಾನೆ ಇರ್ತಾರೆ. ನಾನು ಕೆಲಸ ಮಾಡ್ತಿದ್ದ ಕಂಪ್ನಿ ನಿಂತಿದ್ದು ನನ್ನ ತಪ್ಪ? ನಾನು ಓದ್ ಮುಗಿಸಿದ್ಮೇಲೆ ಎಷ್ಟೋ ಆಫರ್ ಬಂತು ಅಬ್ರಾಡ್ಗೆ ಹೋಗೋದಕ್ಕೆ ಬಿಡಲೇ ಇಲ್ಲ. ಊರಲ್ಲೇ ಕೆಲಸ ನೋಡ್ಕೋಬೇಕು ಅಂತ ಅಪ್ಪ ಅಮ್ಮ ಕಡ್ಡಾಯವಾಗಿ ಹೇಳಿದ್ರು.
ನಿನ್ ಮೇಲೆ ಪ್ರೀತಿ ಇರೋದಕ್ಕೆ ಅಲ್ವೇನಪ್ಪ ಹಾಗೆ ಹೇಳಿರೋದವರು.
ಹ್ಞೂ
24 ಗಂಟೆನೂ ನೀನು ಅವ್ರ ಜೊತೆನೇ ಇರಬೇಕು ಅನ್ನೋದು ಅವ್ರ ಆಸೆ. ಸರಿ, ಇವತ್ತು ಹೇಗಾದರೂ ಮಾಡಿ ನೀನು ಕೆಲಸದ ವಿಚಾರವಾಗಿ ಅವ್ರನ್ನ ನೋಡು.
ಹ್ಞೂ
ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ.
ನಾನು ಇವತ್ತೇ ಹೋಗ್ತೀನಿ ಮೇಷ್ಟ್ರೆ.
George, George,
ಏನು
ಜಾರ್ಜ್.
ಏನೇ ಇರೇ ಬರ್ತೀನಿ. ಏನೇ ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ಏನ್ ಸಮಸ್ಯೆ ಅಂತ ಹೇಳು. ಏ ಅಳದ್ ನಿಲ್ಸಿ ಏನಂತ ಹೇಳ.
ಅವನು ಆ ಸ್ಟೀಫನ್, ನಾನು ನಿನಗೆ ಹೇಳಿದ್ನಲ್ಲ, ಅವನು ನನಗೆ ಹೊಡೆದ.
ಯಾರು ಹೊಡೆದ್ಬಿಟ್ಟ? ಯಾಕೆ?
ನಾನು ಮನೆಗೆ ಬರೋ ದಾರಿಲಿ ಅವನು ನನ್ನ ಫಾಲೋ ಮಾಡ್ಕೊಂಡು ಬಂದ.
ಹ್ಮ್ ಹ್ಮ್
ಕಾರಿಗೆ ಹತ್ತು ಅಂತ ಹಿಂಸೆ ಕೊಟ್ಟ. ಆಗಲ್ಲ ಅಂತ ಹೇಳಿದ್ದಕ್ಕೆ ಬಲವಂತವಾಗಿ ಕೂರಿಸ್ಕೊಳಕ್ ನೋಡ್ದ.
ಅವನಿಗೆ ಎಲ್ಲಿರ್ತಾನೆ? ಅಣ್ಣ, ಇಲ್ಲಿ ಸ್ಟೀಫನ್ ಎಲ್ಲಿ ಉಳ್ಕೊಂಡಿದ್ದಾನೆ?
ಹ್ಞೂ, ನೇರವಾಗಿ ಹೋಗಿ ಲೆಫ್ಟು C1 ಇದ್ದಾರೆ ನೋಡಿ.
ಹಾಂ, Thanks ಅಣ್ಣ.
ಹ್ಞೂ.
ಏನು ಸರ್, ಏನಾಯ್ತು ಸರ್?
ಜಾರ್ಜಿ ಒಳಗಿದಾನ?
ಒಳಗಡೆನೆ ಇದ್ದಾನೆ ಸರ್, ನಿದ್ರೆ ಮಾಡ್ತಿದ್ದಾನೆ, ಇನ್ನೂ ಎಬ್ಸಿಲ್ಲ.
ಹೋಗಿ ನೋಡ್ರು.
ಏನ್ರಿ, ಏನಾಯ್ತ್ರಿ?
ನನಗೂ ಗೊತ್ತಿಲ್ವೇ.
ಸರ್ ಸರ್ ಬಿಡಿ ಸರ್.
ಏನ್ರಿ ಆಯ್ತು
ಸರ್?
ಅಯ್ಯೋ
ಅಪ್ಪ, ಅಮ್ಮ,
ಅಯ್ಯೋ, ಯಾಕೆ ಸರ್?
ಕರ್ಕೊಂಡು ಹೋಗ್ತಾ
ಅಮ್ಮ,
ಸರ್ ಸರ್,
ಇದ್ದೀರಾ? ಬಿಡಿ ಅವನ್ನ.
ನಡಿಯೋ
ಯಾಕೆ ಸರ್, ಯಾಕೆ ಸರ್ ಹೇಳ್ಕೊಂಡು ಹೋಗ್ತಾ ಇದ್ದೀರಾ
ಏನಾಯ್ತು? ಅವ್ನ್ ಏನ್ ಮಾಡಿದಾನೆ?
ಸರ್ ನನಗೆ ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ ಬಿಡಿ ಸರ್.
ಏನ್ರಿ, ಯಾಕ್ರಿ ನಮ್ಮ ಮಗನ್ ಕರ್ಕೊಂಡು ಹೋಗ್ತಿದ್ದಾರೆ?
ಬಾರೋ ಸುಮ್ನೆ, ಹತ್ತೋ ಗಾಡಿ, ನಡಿಯೋ,
ಸರ್ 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 ನಾನೇನು ತಪ್ಪು ಮಾಡಿಲ್ಲ ಸರ್. ಸರ್ ನನಗೇನು ಗೊತ್ತಿಲ್ಲ ಸರ್.
ನಡಿ ನಡಿ.
ಸರ್ ಸರ್ ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್.
ನಡಿಯೋ, ಹೋದ್ಮೇಲೆ ಹೇಳ್ತೀವಿ. ಪ್ರವೀಣ್, ಬಾಗಿಲು ತೆಗಿ.
ಅಮ್ಮ
ಏನಾಯ್ತು
ಹೋಗ್ರಿ ಆ ಕಡೆ.
ಸರ್ ಬಿಡಿ ಸರ್.
ಜಾರ್ಜ್?
ಸರ್ ಬಿಟ್ಬಿಡಿ ಸರ್.
ಏನಾಯ್ತು ಜಾರ್ಜ್?
ಸರ್ ನಾನೇನು ಮಾಡಿಲ್ಲ ಸರ್.
ಜಾರ್ಜ್, ಏನಾಯ್ತು ಹೇಳು
ಸರ್ ನಾನೇನು ತಪ್ಪು ಮಾಡಿಲ್ಲ, ಬಿಟ್ಬಿಡಿ ಸರ್ ಪ್ಲೀಸ್ ಸರ್.
ಹೇಳ್ತಾ ಇರೋದು
ತೆಗಿಯಮ್ಮ ಕೈನ ಸುಮ್ಮನೆ.
ಜೋಯ್, ನೀನ್ ಒಳಗೆ ಬರಲ್ವಾ?
ಇಲ್ಲ ಗುರುಪಣ್ಣ, ಆ SI Nisar ನನ್ನ ನೋಡಿದ್ರೆ ಸುಮ್ಮನೆ ಸಮಸ್ಯೆ. ನನ್ನ ಮೇಲಿರೋ ಕೋಪನ ಅವನ ಮೇಲೆ ತೋರಿಸ್ಬಿಡ್ತಾರೆ. ನೀವೇ ಹೋಗಿ.
ಸಾಹೇಬ್ರೆ, ಅವನ ನೋಡೋದಕ್ಕೆ ಅಂತ ಬಂದಿದ್ದೀವಿ.
ಏನ್ರಿ ಈಗೆಲ್ಲ ನೋಡಕ್ಕಾಗಲ್ಲ.
ಸರ್? ನಾವ್ ಒಂದೇ ಒಂದ್ಸರಿ ಅವ್ರನ್ನ ನೋಡ್ಬೇಕು. ಅವ್ನ್ ಏನು ತಪ್ಪು ಮಾಡಿರಲ್ಲ
ನೀನ್ ಯಾರು ತೀರ್ಮಾನ ಮಾಡಕ್ಕೆ? ತೀರ್ಮಾನ ಮಾಡಕ್ಕೆ ಅಂತ ನಾವಿದೀವಿ. ಹೋಗಿ ಹೋಗಿ, ಇಲ್ಲಿ ನಿಂತೇನು ಪ್ರಯೋಜನ ಇಲ್ಲ.
ಯಾರೀ ಬಂದಿರೋದು?
ಜಾಜಿ ಫ್ಯಾಮಿಲಿಯವ್ರು ಬಂದಿದ್ದಾರೆ.
ಸರ್.
ಯೋ, ಇವ್ರನ್ನ ಕಳ್ಸಯ್ಯ.
ಜೋಜಿನ ನೋಡಕ್ ಬಂದಿದ್ದೀವಿ ಸರ್.
ಸರ್, ಅವನ ಹತ್ರ ಒಂದ್ ನಿಮಿಷ ಮಾತಾಡ್ತೀವಿ
ಅವರಮ್ಮ ಆಸ್ಪತ್ರೆಯಲ್ಲಿದ್ದಾರೆ ಸರ್. ನೀವೀಗ ಹೋಗ್ಬೋದು ಸರ್.
ಸರ್, ಪ್ಲೀಸ್ ಸರ್.
ಅವನ ಒಂದ್ಸರಿ ನೋಡ್ಕೊಂಡು ಹೋಗ್ತೀವಿ. ಕಾನೂನು ಪ್ರಕಾರ ಹಾಗೆಲ್ಲ ಮಾಡೋದಕ್ಕಾಗಲ್ಲ
ಸರ್, ಯಾವತ್ತೂ ಜಾರ್ಜ್ ಅಂತ ತಪ್ಪು ಮಾಡಲ್ಲ ಸರ್.
ಒಬ್ಬನ್ ಕೊಲೆ ಮಾಡಿರೋದಕ್ಕೆ ಕರ್ಕೊಂಡ್ ಬಂದಿರೋದು, ಪ್ರವಾಸಕ್ಕೆಲ್ಲ ಕರ್ಕೊಂಡ್ ಬಂದಿರೋದು.
ನಿಸ್ಸಾರ್
ಸರ್.
ನೀವಿಲ್ಲಿ ಬಂದಿರೋದು ಏನೂ ಉಪಯೋಗ ಇಲ್ಲ. ಅವನ ವಿಷಯದಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ. ನೀವೀಗ ಹೋಗಿ ಒಂದು ಒಳ್ಳೆ ವಕೀಲರನ್ನ ನೋಡಿ, ಸುಮ್ಮನೆ ಸಮಯ ವೇಸ್ಟ್ ಮಾಡಬೇಡಿ.